Hi, welcome back to my channel. ನಾನು ಅಶು. ಒಂದಷ್ಟು ಆರ್ಡರ್ ಬಂದಿತ್ತು, ಅದನ್ನು ಮಾಡ್ಕೊಳ್ತಾ ನಿಮ್ಮ ಜೊತೆಗೆ ವಿಡಿಯೋನು ಕೂಡ ಹಂಚ್ಕೊಳ್ಳೋಣ ಅಂತ ಹಂಚ್ಕೊತಾ ಇದ್ದೆ. ಅಂದರೆ ಕೆಲವೊಂದು ವಿಚಾರಗಳನ್ನ ಹೇಳಬೇಕಿತ್ತು, ತುಂಬ ಜನಕ್ಕೆ ಡೌಟ್ಸ್ ಇರೋವಂಥ ವಿಚಾರಗಳನ್ನ ಹೇಳಬೇಕಿತ್ತು. ಯಾವ ರೀತಿ ಅಪ್ಲೈ ಮಾಡಬೇಕು, ಕಮ್ಮಿ ಕ್ವಾಂಟಿಟಿಲಿ ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾಯಿದ್ರಿ. ನಾನು ಈ ಒಂದು ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈಗ ನೀವು 1/4 ಲೀಟ್ರು ಎಣ್ಣೆ ತೊಗೊಂಡ್ರೆ ಒಂದು ಕ್ಯಾರೆಟ್ ಮತ್ತು ಅರ್ಧ ಬೀಟ್ರೋಟ್ ಹಾಕ್ಕೋಬೇಕು, ಮತ್ತು ಅದಕ್ಕೆ ಒಂದು ಕ್ಯಾಪ್ಸೂಲ್ ಹಾಕ್ಕೊಬೇಕು. ಅದಕ್ಕೆ ಒಂದು 2 ಅಥವಾ 5 ml olive oil ಹಾಕ್ಕೊಬೇಕು, ಅಥವಾ 3 ml almond oil ಹಾಕ್ಕೊಬೇಕು. ಇಷ್ಟು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೇಕು. ಇನ್ನು ಕಿತ್ಳೆಹಣ್ಣು ಸಿಪ್ಪೆ ಬಂದು ನೀವು ಒಂದು ಪೂರ್ತಿನೂ ಹಾಕ್ಕೊಂಡ್ರೂ ನಡೆಯುತ್ತೆ, ಇಲ್ಲ ಅಂತಂದರೆ ಅರ್ಧ ಭಾಗದಷ್ಟು ಹಾಕ್ಕೊಂಡ್ರೂ ನಡೆಯುತ್ತೆ. ಇದು ಬಂದು 1/4 ಲೀಟ್ರಿಗೆ. ಆದರೆ ನಾನಿವತ್ತು ಮಾಡ್ತಾ ಇರೋದು 7 ಲೀಟ್ರಿಗೆ ಆಗೋಷ್ಟು ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದಷ್ಟು ಆರ್ಡರ್ ಜಾಸ್ತಿನೇ ಬಂದಿತ್ತು. ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಫೀಡ್ಬ್ಯಾಕ್ ಅಂತೂ ತುಂಬ ಚೆನ್ನಾಗೇ ಕೊಡ್ತಾ ಇದ್ದಾರೆ. ಅದು ನಾನು ಮುಂದಿನ ವ್ಲಾಗ್ಗಳಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಆಯಿಲು, ಅಷ್ಟು ಗ್ಲೋ ಆಗ್ತಾಯಿದೆ. ಹಾಗೆ ತುಂಬ ಅಂದರೆ ತುಂಬ ಸ್ಕಿನ್ ಕೂಡ ಟೈಟ್ ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ ಫೀಲ್ ಕೂಡ. ಈಗ ನಾನು ಯಾಕೆ ಈ ಬಾಟಲಲ್ಲಿ ನಾನು ರೇಟ್ ಕೂಡ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಸುಮಾರು ಜನ ಹೇಳ್ತಾರೆ ಯಾವ ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್ ಯಾವುದು ಅಂತ. ನೀವು ಯಾವ ಬ್ರ್ಯಾಂಡ್ ಆದರೂ ಯೂಸ್ ಮಾಡಿ, ಬಟ್ ಒರಿಜಿನಲ್ ಆಗಿರಲಿ ಅಷ್ಟೇ. ನೋಡಿ, 100 ml almond ಆಯಿಲ್ಗೆ 425 ಇರುತ್ತೆ. ನಮಗಿದು ಯಾವುದೇ ರೀತಿ ಅವರು ಡಿಸ್ಕೌಂಟ್ಗೂ ಹಾಕ್ಕೊಡಲ್ಲ, ಏನೂ ಹಾಕ್ಕೊಡಲ್ಲ. ಅದು ಯಾವ ರೀತಿ ಇರುತ್ತೆ ಅದೇ ರೀತಿ ತರಬೇಕು. ಇಷ್ಟು mlಗೆ ಇಷ್ಟು ml ಹಾಕಬೇಕು ಅಂತಲೇ ಇರುತ್ತೆ. ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ, ಕಮ್ಮಿ ಹಾಕಿದ್ರೂ ಚೆನ್ನಾಗಿರಲ್ಲ. ಇಷ್ಟು ಆಯಿಲ್ಗೆ ಇಷ್ಟು ಆಯಿಲ್ ಅಂತ ಹಾಕಬೇಕು ಅಂತಲೇ ಇರುತ್ತೆ. ಬಟ್ ಕೊಬ್ಬರೆಣ್ಣೆ ಮಾತ್ರ ಪ್ಯೂರಾಗೇ ಇರಬೇಕು. ಪ್ಯಾರಾಚೂಟ್ ಆಗಿರ್ಬೋದು ಅಥವಾ ಬೇರೆ ಆಯಿಲ್ ಕೊಬ್ಬರೆಣ್ಣೆ ಬ್ರ್ಯಾಂಡ್ ಆಗಿರ್ಬೋದು, ಬೇಡ. ಪ್ಯೂರ್ ಕೊಬ್ಬರೆಣ್ಣೆನೇ ಗಾಣದಲ್ಲಿ ಹೋಗಿ ಕೇಳಿ, ಅಲ್ಲಿ ಕೊಡ್ತಾರೆ. ಇಲ್ಲ ಅಂತಂದರೆ ನಿಮ್ಮ ಮನೇಲೆ ಕೊಬ್ಬರಿ ಇತ್ತು ಅಂತಂದರೆ ಕೊಬ್ಬರಿ ಮಾಡಿಸಿ ನೀವು ಹಾಕ್ಕೊಬೋದು. ಆ ಪ್ಯೂರ್ ಕೊಬ್ಬರಿ ಎಣ್ಣೆನೇ ಇರಲಿ, ಏನಕ್ಕೆ ಅಂದರೆ ರಿಸಲ್ಟ್ ಚೆನ್ನಾಗಿ ಸಿಗಲಿ ಅಂತ ಆ ಒಂದು ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನು ಎಲ್ಲನೂ ನೀಟಾಗಿ ಎಷ್ಟು ಪ್ರಮಾಣವಾಗಿ ಹಾಕ್ಕೊಬೇಕು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾದಾದಮೇಲೆ ನಾನು ಎಲ್ಲ ರೀತಿ ಬೀಟ್ರೋಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು ಅಥವಾ ಕಿತ್ಳೆಹಣ್ಣು ಸಿಪ್ಪೆ ಆಗಿರ್ಬೋದು ಎಲ್ಲನೂ ಹಾಕ್ಕೊಳ್ಳೋದು. ಆವಾಗ ಎಣ್ಣೆ ಕಾದಾಗ ಅದು ಚೆನ್ನಾಗಿ ಬೇಗ ಅಬ್ಸರ್ವ್ ಆಗಿ ನೀಟಾಗಿ ಎಣ್ಣೆ ಬಿಟ್ಕೊಳ್ತಾ ಹೋಗುತ್ತೆ, ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ ಅಂತ. ಇಷ್ಟೆಲ್ಲ ಹಾಕಿದ್ದೀವಿ ಅಂತ ಅಂದಮೇಲೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಹಾಕಿರೋದು. ನಾನಿಲ್ಲಿ ಯಾವುದು ನಾನು ಆಮೇಲೂ ಅಷ್ಟೇ ನಾನು ಯಾವುದೇ ಆದಂಥ ಯಾವುದನ್ನು ಪ್ರಾಡಕ್ಟ್ ಹಾಕಲ್ಲ. ಇಲ್ಲಿ ಏನು ಹಾಕ್ತಾಯಿದ್ದೀನಿ ಅದೇ ಇರುತ್ತೆ, ಅದೇ ರೀತಿ ಪ್ಯಾಕ್ ಮಾಡಿರ್ತೀನಿ. ಒಂದಲ್ಲ ಅಂತ 3 ಸಲ ಸೋದಿಸಿರ್ತೀನಿ. ಅಂದರೆ ಕುದೀತಾ ಕುದೀತಾ ಅದು ಚೆನ್ನಾಗಿ ಎಣ್ಣೆಗೆ ಎಲ್ಲನೂ ಬಿಟ್ಕೊಳ್ಳೋ ಟೈಮ್ಗಳಲ್ಲಿ ಸ್ವಲ್ಪ ಪುಡಿ ಪುಡಿ ಆಗುತ್ತೆ ನೋಡಿ, ಅದು ಎಣ್ಣೆನೂ ಕೂಡ ಇದು ಬಿಡುತ್ತೆ. ಅದಕ್ಕೆ ಒಂದ್ಸಲಿ ಸ್ಟ್ರೈನರಲ್ಲೂ ಕೂಡ ನಾನು ಸೋದಿಸ್ಕೊಂಡು ಅದಾದಮೇಲೆ ಪನ್ನೀರ್ ಬಟ್ಟೆ ಬರುತ್ತೆ ನೋಡಿ, ಆ ಬಟ್ಟೆಗಳಲ್ಲೂ ನಾನು ನೀಟಾಗಿ ಸೋದಿಸ್ಕೊತೀನಿ.
ಬೀಟ್ರೂಟ್ಗಿಂತ ಕ್ಯಾರೆಟ್ ಜಾಸ್ತಿ ಇರಬೇಕು, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ್ದು ಒಂದು ಕ್ಯಾರೆಟ್ ಹಾಕ್ಕೊಂಡ್ರೆ ನೀವು ಅರ್ಧ ಬೀಟ್ರೂಟ್ ಹಾಕ್ಕೊಬೇಕು ಅಂತ. ಕ್ಯಾರೆಟ್ ಜಾಸ್ತಿ ಇರಬೇಕು. ಕ್ಯಾರೆಟಲ್ಲಿರೋ ಆಯಿಲ್ ಅಂಶನೆಲ್ಲ ಅದು ಬಿಟ್ಕೋಬೇಕು, ಅಬ್ಸರ್ವ್ ಆಗಬೇಕು. ಆಗ ಫೇಸ್ ತುಂಬ ಚೆನ್ನಾಗಾಗುತ್ತೆ. ಇನ್ನು ಆಯಿಲ್ ಆಲ್ಮಂಡ್ ಆಯಿಲೆಲ್ಲ ಹಾಕಿದ್ದೀವಿ ಅಂತ ಅಂದರೆ ಅದ್ರ ಬಗ್ಗೆ ಕೇಳೋದೇ ಬೇಡ, ಎಲ್ರಿಗೂ ಗೊತ್ತೇ ಇರುತ್ತೆ. ಮತ್ತು ಇನ್ನೂ ತುಂಬ ಜನ ಕೇಳಿದ್ದೀರಾ, ಮೇಡಮ್ ಮಕ್ಳಿಗೆ ಬಳಸ್ಬೋದಾ ಅಂತ. ನನ್ನ ಮಗಳಿಗೆ ಈಗ 13 ವರ್ಷ. ನಾನು ಬಳಸ್ತಾ ಸ್ಟಾರ್ಟ್ ಮಾಡಿದ್ದೀನಿ, ಬಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಒಂದು 3 ಡೇಸ್ ಆಗಿದೆ. ಬಟ್ ಇನ್ನೂ ಒಂದು 3 ಡೇಸ್ ಆಗಲಿ ಅಥವಾ ಒಂದು 15 ಡೇಸ್ ಅವಳಿಗೆ ಆಗಲಿ, ಕಂಪ್ಲೀಟಾಗಿ ಅವಳಿಗೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅದಾದಮೇಲೆ ನಾನು ಹೇಳ್ತೀನಿ ಮಕ್ಕಳಿಗೆ ಬಳಸ್ಬೋದಾ ಇಲ್ವಾ ಅಂತ. ಬಟ್ ಅವಳಿಗೆ ಒಂದು ರಿಸಲ್ಟ್ ಸಿಕ್ಕಿದೆ. ಫೇಸ್ ಯಾವುದೇ ರೀತಿ ಕಡ್ತ ಆಗಲಿ, ಇರಿಟೇಷನ್ ಆಗಲಿ ಏನೂ ಆಗಿಲ್ಲ, ಚೆನ್ನಾಗಾಗಿದೆ. ಟ್ಯಾನ್ ಇದ್ದಿದ್ದು ರಿಮೂವ್ ಆಗಿದೆ, ಹಾಗೆ ಗ್ಲೋ ಬರ್ತಾ ಇದೆ. ಪಿಂಪಲ್ಸ್ ಎಲ್ಲ ಅದು ಹರಳುತ್ತಿದ್ದಿದ್ದು ಪಿಂಪಲ್ಸ್ ಎಲ್ಲ ಈಗ ಫುಲ್ ಡೆಲ್ ಆಗಿಬಿಟ್ಟಿದೆ, ಮಂಕ್ ಥರ ಆಗಿಬಿಟ್ಟಿದೆ. ಅಂದರೆ ಪಿಂಪಲ್ಸೇ ಕ್ಲಿಯರ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನನಗೇನು ಬೆಸ್ಟ್ ಅಂತ ಅನ್ನಿಸ್ತಾ ಇದೆ. ಬಟ್ ಇನ್ನೂ ಒಂದು 3 ಡೇಸ್ ಅವಳು ಅಪ್ಲೈ ಮಾಡಲಿ, ಅದಾದಮೇಲೆ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಮಕ್ಳಿಗೆ ಬಳಸ್ಬೋದಾ ಮಕ್ಳಿಗೆ ಬಳಸ್ಬೋದಾ ಅಂತ. ಕಮೆಂಟ್ ಒಂದೇ ಅಲ್ಲದೆ ನನಗೆ ವಾಟ್ಸಪ್ಪಲ್ಲಿ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ರೆಸ್ಪಾನ್ಸ್ ಕೂಡ ನಿಜವಾಗ್ಲೂ ಚೆನ್ನಾಗಿದೆ. ನಾನು ಯಾವಾಗಲೂ ಅಂದ್ಕೊಂಡೇ ಇರಲಿಲ್ಲ ಆಯಿಲ್ ಪ್ರಿಪೇರ್ ಮಾಡಿ ಈ ರೀತಿ ನಾನು ಮಾಡ್ಕೊಳ್ತೀನಿ ಅಂತ. ಬಟ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನನ್ನನ್ನು ನಂಬಿ ನನ್ನ ಹತ್ರ ಆಯಿಲ್ನ ಪ್ರಿಪೇರ್ ಮಾಡಿಸ್ಕೊಂಡು ಹಚ್ಕೊಳ್ತಾ ಇರೋದಕ್ಕೆ ಖಂಡಿತವಾಗ್ಲೂ ಮನಸಾರೆ ಹೇಳ್ತೀನಿ, ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಹಾಗೆ ನನ್ನ ನಂಬಿರೋದಕ್ಕೆ ನಾನು ಆ ನಂಬಿಕೆನ ಯಾವಾಗಲೂ ಉಳಿಸ್ಕೊಳ್ತೀನಿ. ನಾನೀಗ ಒಂದಲ್ಲ ಅಂತ ಎರಡರಲ್ಲಿ ಸೋದಿಸ್ಕೊಂಡಾಗಿತ್ತು. ನಾನು ಲಾಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ. ಬರೀ ಈಗ ನಾನು ಒಂದು ಪನ್ನೀರ್ ಬಟ್ಟೆಯಲ್ಲಿ ಮತ್ತೆ ಎಲ್ಲನೂ ನೀಟಾಗಿ ಒಂದು ಸತಿ ಸೋದಿಸ್ಕೊಂಡ್ಬಿಡ್ತೀನಿ. ಕಂಪ್ಲೀಟಾಗಿ ಎಣ್ಣೆ ಆರಿರುತ್ತೆ. ಅದಾದಮೇಲೆ ಎಲ್ಲ ಬಾಟಲ್ನು ಒಂದ್ಸಲಿ ಕ್ಯಾಪೆಲ್ಲ ತೆಗ್ದು ಅದನ್ನೆಲ್ಲ ಒರೆಸ್ಕೊಂಡು ಅದಾದಮೇಲೆ ನಾನು ಬಾಟಲ್ಸ್ಗಳಿಗೆ ಹಾಕ್ತಾ ಹೋಗ್ತೀನಿ. ಸುಮಾರೆಲ್ಲ ಒಂದಷ್ಟು ಆರ್ಡರ್ ಬಂದಿತ್ತು ನೋಡಿ, ಅದನ್ನೆಲ್ಲ ಬರ್ಕೊಳ್ಳೋದು ಇರುತ್ತೆ. ಅದರಿಂದ ನಾನು ಡೇ ಬೈ ಡೇ ಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಸಹಕಾರ ಹೀಗೆ ಇರಲಿ. ಪ್ರತಿಯೊಂದು ಜೆನ್ಯೂನಾಗಿ ಕ್ವಾಲಿಟಿಯಾಗಿ ಏನು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅದೇನೇ ಹಾಕಿ ಮಾಡಿಕೊಡ್ತೀನಿ. ಮತ್ತು ಇದೆಲ್ಲದಕ್ಕಿಂತ ಹೋಮ್ ಮೇಡ್ ಪ್ರಾಡಕ್ಟ್ ಆಗಿರೋದ್ರಿಂದ ಕಂಪ್ಲೀಟ್ ನ್ಯಾಚುರಲ್ ಆಗೇ ಇರುತ್ತೆ. ಇನ್ನು ನನಗೂ ಅಷ್ಟೇ, ನಾನು ಹಚ್ಚುತ್ತಾ ಬಂದಾಗ ಸ್ಟಾರ್ಟ್ ಮಾಡಿದಾಗಿಂದ ಇನ್ನೇನು 1 month 1.5 month ಆಯ್ತಾನೆ ಬಂದುಬಿಡ್ತು. ಒಳ್ಳೆ ಗ್ಲೋ ಕೊಡ್ತಾ ಇದೆ, ಫೇಸ್ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ನಾನು ಲಾಸ್ಟಲ್ಲಿ ಫೋಟೋನೂ ಕೂಡ ಹಾಕ್ತೀನಿ, ಅಷ್ಟು ಚೆನ್ನಾಗಿ ಆಗ್ತಾಯಿದೆ. ಬಟ್ ಮನೇಲಿ ತುಂಬ ಕೆಲಸ ಇರುತ್ತೆ, ಎಲ್ಲ ಕೆಲಸ ಮುಗಿಸಿ ಎಲ್ಲನೂ ಮಾಡೋಷ್ಟರಲ್ಲಿ ಕೆಲವು ಸಲ ಲೇಟ್ ಆಗೇ ಹೋಗುತ್ತೆ. ಅದರಿಂದ ನಾನು ಸಂಜೆ ಆಯಿತು ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಹಾಕೋಷ್ಟರಲ್ಲಿ ನಿಜವಾಗ್ಲೂ ಆಯಿಲ್ ಅಂತೂ ಎಷ್ಟು ಗೋಲ್ಡನ್ ಕಲರಾಗೆ ಬಂದಿದೆಯೋ ನಿಮ್ಮ ಫೇಸ್ ಕೂಡ ಅಷ್ಟೇ ಗೋಲ್ಡನ್ ಕಲರಾಗೆ ಬರುತ್ತೆ.
ಆರ್ಡರ್ಸ್ ಕೊಡ್ತಾ ಇರೋರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತಲೂ ಹೇಳ್ತೀನಿ. ಮತ್ತು ಕೆಲವ್ರು ಕೇಳ್ತಾ ಇರ್ತೀರ, ಪಿಗ್ಮೆಂಟೇಷನ್ ಲೈಟ್ ಆಗುತ್ತಾ, ಈ ಆಯಿಲಿಂದ ಏನೇನಾಗುತ್ತೆ, ಏನೇನು ಬೆನಿಫಿಟ್ ಇದೆ ಅಂತ ಅಂದರೆ, ಸ್ಕಿನ್ನು ಜಿಬ್ಲಿ ಆಗಿರೋದು ಟೈಟ್ ಆಗುತ್ತೆ, ಬ್ರೈಟ್ನೆಸ್ ಆಗುತ್ತೆ, ಸ್ವಲ್ಪ ಬ್ಲ್ಯಾಕ್ ಇರೋದು ವೈಟ್ನೆಸ್ ಆಗುತ್ತೆ, ಸನ್ ಟ್ಯಾನ್ ರಿಮೂವ್ ಆಗುತ್ತೆ. ಮತ್ತು ಆಯಿಲಿ ಸ್ಕಿನ್ ಅವ್ರಿಗೆ ನಾನು ಲಾಸ್ಟ್ ವ್ಲಾಗ್ಗಳಲ್ಲೇ ಹೇಳಿದ್ದೀನಿ, ಪೌಡರು ಇಲ್ಲ ಈ ವ್ಲಾಗ್ ಆದಮೇಲೆ ಅದು ಬರ್ಬೋದು, ಯಾವುದದು ವೈಟ್ನಿಂಗ್ ಪೌಡರ್ ಅಂತ, ಇಲ್ಲ ಫಸ್ಟೇ ಅದು ಬರ್ಬೋದು, ಫಸ್ಟೇ ಇದು ಬರ್ಬೋದು. ಒಟ್ನಲ್ಲಿ ವೈಟ್ನಿಂಗ್ ಪೌಡರ್ ಅಂತೂ the best result ಅಂತಲೇ ಹೇಳ್ತೀನಿ. ಅದು ಒಬ್ಬರು ಡಾಕ್ಟರ್ ಸಜೆಸ್ಟ್ ಮಾಡಿದ್ದಿದ್ದು, ಅಂದರೆ ಆಯುರ್ವೇದಿಕ್ ಡಾಕ್ಟರ್ ಅದನ್ನು ಸಜೆಸ್ಟ್ ಮಾಡಿದ್ದಿದ್ದು ಪೌಡರ್. ಅದು ವೈಟ್ನಿಂಗ್ ಪೌಡರ್ ಮಸ್ತಾಗಿದೆ. ಹಾಗೆ ಅದರಿಂದ 100% ಅಲ್ಲ 200% ರಿಸಲ್ಟ್ ಬರ್ತಾಯಿದೆ. ಆ ಒಂದು ಪೌಡರ್ ಬಂದು ಪ್ರತಿ ಒಂದು ಸ್ಕಿನ್ಗೂ ಹಿಡಿಯೋ ಅಂಥದ್ದು, ಅಂದರೆ ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು, ಮತ್ತು ಆಯಿಲಿ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಎಲ್ಲ ಸ್ಕಿನ್ಗೂ ಹಿಡಿಯೋ ಅಂಥ ಒಂದು ವೈಟ್ನಿಂಗ್ ಪೌಡರ್. ಅದನ್ನು ನೀವು ವಾರದಲ್ಲಿ 2 ಸಲ ಆದರೂ ಹಚ್ಕೊಬೋದು, ಇಲ್ಲ 3 ಸಲ ಆದರೂ ಹಚ್ಕೊಬೋದು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಹಚ್ಕೊಳ್ಳೋದು ಅಂತ. ಇನ್ನು ಇದ್ರ ಬೆನಿಫಿಟ್ ಬಂದು ಶೈನ್ ಬರುತ್ತೆ, ಡೆಲ್ಲಿರೋ ಕಲರು ಸ್ವಲ್ಪ ಬ್ರೈಟ್ ಆಗುತ್ತೆ. ನಿಜವಾಗ್ಲೂ ನೀವು ನನ್ನ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಡೆಲ್ಲಿದ್ದೆ. ಇದು ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ನನ್ನ ಫೇಸಲ್ಲೂ ಸ್ವಲ್ಪ ಕಲರ್ ಜಾಸ್ತಿನೇ ಆಗ್ತಾ ಹೋಯಿತು. ಹಾಗೆ ಮೂಗತ್ರ, ಗಲ್ಲದ ಹತ್ರ, ಕೆನ್ನೆ ಹತ್ರ ಎಲ್ಲ ಶೈನ್ ಕೂಡ ಜಾಸ್ತಿ ಆಗೇ ಹೋಯಿತು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನಂತೂ ಮರಿಬೇಡಿ. Thank you.